मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸ್ಟೇಟ್ ನ್ಯೂಸ್ ಅಪ್ಡೇಟ್ ಒಂದು ಏನು ಅಂತ ನಿಮ್ಮ ಮುಂದೆ ಏನಂತ ತರ್ತಕ್ಕಂಥದ್ದು, ಬಿಜೆಪಿಯ ರೆಬೆಲ್ ಸ್ಟಾರ್ ಯಾರು ಅಂತಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್. ಈಗ ಅವರು ಬಿಜೆಪಿಲಿಲ್ಲ, ಅವರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷ ವಿರೋಧಿ ಒಂದು ಆರೋಪದಲ್ಲಿ, ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿದಂತ ಆರೋಪದಲ್ಲಿ ಯತ್ನಾಳ್ ಅವರಿಗೆ ಗೇಟ್ ಪಾಸ್ ಕೊಡಲಾಗಿದೆ. ಇದನ್ನ ಕೇಂದ್ರ ಶಿಸ್ತು ಸಮಿತಿಯ ಓಂ ಪಾಠಕ್ ಅವರು ಬಹಳ ಅನೌನ್ಸ್ ಮಾಡಿದ್ದಾರೆ. ಇನ್ನು ವಿಜಯಪುರ ಕ್ಷೇತ್ರ ಶಾಸಕರು ಯತ್ನಾಳ್ ಶಿಸ್ತು ಉಲ್ಲಂಘಿಸ್ತಾ ಇದ್ದಾರೆ ಅಂತ ಹೇಳಿ ಅವ್ರ ವಿರುದ್ಧ ದೂರು ಕೊಡಲಾಗಿತ್ತು. ಇದೆಲ್ಲ ನೀವು ನೋಡಿದಿರಾ. ಆ ಪತ್ರದಲ್ಲಿ ಏನಿದೆ ಅಂತಂದ್ರೆ, ಉಚ್ಚಾಟನೆ ಪತ್ರದಲ್ಲಿ ಪಕ್ಷದ ಕೇಂದ್ರ ಶಿಸ್ತು ಸಮಿತಿ 2025 ಫೆಬ್ರವರಿ 10ನೇ ತಾರೀಕು ನೀಡಲಾದ ಶೋಕಾಸ್ ನೋಟಿಸ್ಗೆ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಹಿಂದಿನ ಶೋಕಾಸ್ ನೋಟಿಸ್ಗೆ ಉತ್ತರಿಸುವಾಗ ಉತ್ತಮ ನಡವಳಿಕೆಯ ಭರವಸೆ ನೀಡಿದ್ರು, ಆದರೂ ಪಕ್ಷದ ಶಿಸ್ತನ್ನು ಪದೇ ಪದೇ ಉಲ್ಲಂಘಿಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ನಿಮ್ಮನ್ನ ನಾವು ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣ ಜಾರಿಗೆ ಬರೋ ಹಾಗೆ ನಿಮ್ಮನ್ನ 6 ವರ್ಷಗಳ ಅವಧಿಗೆ ಉಚ್ಚಾಟ ಮಾಡ್ತಾ ಇದೀವಿ ಅಂತ ಹೇಳಿ ಯಾವುದೇ ಹುದ್ದೆಯಿಂದ, ಪಕ್ಷದ ಯಾವುದೇ ಹುದ್ದೆಯಿಂದ ನಿಮ್ಮನ್ನ ತೆಗೆದುಹಾಕಲಾಗಿದೆ ಅಂತ ಕೂಡ ಬಹಳ ಸ್ಪಷ್ಟವಾಗಿ ಅದನ್ನ ಹೇಳ್ತಾರೆ. ಇದನ್ನೇ ಬಿಜೆಪಿನೇ ರಿಪೇರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ಮತ್ತೆ ಬಿಜೆಪಿ ಹೊಸ ಪಕ್ಷ ಕಟ್ಟಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ಇದು ಸತ್ಯವಂತರಿಗೆ ಇದು ಕಾಲ ಅಲ್ಲ, ಇದು ಒಳ್ಳೆಯವರಿಗೆ ಇದು ಕಾಲ ಅಲ್ಲ ಅಂತ ಹೇಳಿ ದಾಸರ ಪದಗಳನ್ನು ಕೂಡ ಯತ್ನಾಳ್ ಹೇಳ್ತಾ ಇದ್ದಾರೆ. ಮತ್ತು ಅಪ್ಪ ಮಕ್ಕಳೇ ಬಿಜೆಪಿ ಅನ್ನೋ ತರ ಆಗೋಗಿದೆ. ಇದನ್ನ ಹೈಕಮಾಂಡ್ ಅರ್ಥ ಮಾಡ್ಕೋಬೇಕಾಗಿತ್ತು, ಅರ್ಥ ಮಾಡ್ಕೊಳ್ಳೋ ನನ್ನನ್ನ ಆಚೆಗೆ ಹಾಕಿದ್ದಾರೆ ಅಂತ ಹೇಳಿ. ಇಲ್ಲಿ ನಿಜವಾಗಲೂ ಬಲಿಪಶು ಯಾರು ಅಂತಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್. ಇದನ್ನ ಹೇಗೆ ನಾವು ಇದನ್ನ ಹೇಗೆ ಡಿಕೋಡ್ ಮಾಡ್ತೀರಾ ಅಂತಂದ್ರೆ ನೀವು ನಾವು ಗಮನಿಸಬೇಕಾದದ್ದು, ಬಸನಗೌಡ ಪಾಟೀಲ್ ಯತ್ನಾಳ್ ಕೇವಲ ಒಂದು ಮೌತ್ ಪೀಸ್ ಅಷ್ಟೇ. ಯಾರ ಮೌತ್ ಪೀಸ್ ಆಗಿದ್ರು? RSS ನ ಮೌತ್ ಪೀಸ್ ಆಗಿದ್ರು. RSS ಅಂದ್ರೆ ಯಾರು? ಕರ್ನಾಟಕದ ಭಾಗದಲ್ಲಿ ಸಂತೋಷ್, BL Santosh. BL Santosh ಅವರ ಮಾತನ್ನ ಕಟ್ಕೊಂಡು ಅವರು ಆ ಒಂದು ಗುಂಪನ್ನ ಕಟ್ಕೊಂಡು ಆ ಗುಂಪಿನ ಮೂಲಕ ಎಲ್ಲ ಶಾಸಕರುಗಳನ್ನ ಸೆಳಿತಕ್ಕಂತ ಮತ್ತು ವಿಜಯೇಂದ್ರ ವಿರುದ್ಧ ತಮ್ಮ ಆರ್ಭಟವನ್ನ ಮುಂದುವರಿಸ್ತಾ ಇದ್ರು. ವಿಜಯೇಂದ್ರಕ್ಕೂ ಮುಂಚೆ ಯಡಿಯೂರಪ್ಪನವರು ತಮ್ಮ ಮುಖ್ಯಮಂತ್ರಿ ಸ್ಥಾನದಿಂದ ಅಧಿಕಾರವನ್ನು ಬಿಟ್ಟು ಇಳಿಬೇಕು ಅಂದ್ರೆ ಅದಕ್ಕೆ ಕಾರಣ ಇದೇ ಯತ್ನಾಳ್ ಅವರೇ. ಯತ್ನಾಳ್ ಈಗಾಗಲೇ ಸಾಕಷ್ಟು ಬಾರಿ ಆರೋಪಗಳನ್ನ ಮಾಡಿದರೆ, ಸ್ವತಃ ಏನು ಯಡಿಯೂರಪ್ಪನ ವಿರುದ್ಧ, ಯಡಿಯೂರಪ್ಪ ಲಿಂಗಾಯತರ ಮಹಾನಾಯಕ ಅಲ್ಲ, ನಾನ್ ಮಹಾನಾಯಕ, ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ, ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ 5,000 ಕೋಟಿ ರೂಪಾಯಿ ಲಂಚವನ್ನ ಕೊಡ್ಬೇಕು ಹೈಕಮಾಂಡ್ಗೆ ಅಂತ ಕೂಡ ಆರೋಪ ಮಾಡಿದ್ರು. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ನಿರಂತರವಾಗಿ ಇವರು ಆರೋಪವನ್ನ ಮಾಡ್ತಾ ಇದ್ರು. ಅದರಲ್ಲೂ ವಿಜಯೇಂದ್ರ ಯಡಿಯೂರಪ್ಪನವರ ಸಹಿಯನ್ನ ನಕಲು ಮಾಡಿದರೆ, ಅವರೇ ಸಿಎಂ ಆಗಿದ್ರು, ಅವರು ಆ ಮೂಲಕ ಇಡೀ ಆಡಳಿತವನ್ನು ನಡೆಸ್ತಾ ಇದ್ರು ಅಂತ ಹೇಳಿ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಮಾಡ್ತಾನೆ ಇದ್ರು. ಮತ್ತು ಕೆಲವಕ್ಕೆ ಸರ್ಕಾರ ಇದಕ್ಕೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಸರ್ಕಾರ ಕೂಡ ಸವಾಲ್ ಹಾಕಿದ್ರು. ಸೊ ಸರ್ಕಾರ ಏನು ಕ್ರಮ ಕೈಗೊಳ್ಳಿಲ್ಲ, ಆದ್ರೆ ಈಗ ಹೈಕಮಾಂಡ್ ಕ್ರಮ ಕೈಗೊಂಡಿದೆ. ಯಾವ ಯಡಿಯೂರಪ್ಪನ ವಿರುದ್ಧ ಮಾತನಾಡಿ ಮಾತನಾಡಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ಸಾಧ್ಯವಾಯಿತೋ ಬಸನಗೌಡ ಪಾಟೀಲ್ ಯತ್ನಾಳ್ಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಕುಮ್ಮಕ್ಕು ಕೊಟ್ಟಿದ್ದಂತಹ BL Santosh ಮತ್ತಿತರ RSS ನಾಯಕರಿಗೆ ಆಗ ಗೆಲುವು ಸಿಕ್ಕಿತ್ತು. ಆದ್ರೆ ಈ ಬಾರಿ ಅವ್ರಿಗೆ ಗೆಲುವು ಸಿಕ್ಕಿಲ್ಲ. ಕಾರಣ, ವಿಜಯೇಂದ್ರ ಬಲಿಷ್ಠರಾಗಿದ್ದಾರೆ, ಎಲ್ಲಕ್ಕಿಂತ ಬಲಿಷ್ಠ, ಅವರು ಹಣವಂತ, ತೈಲಿವಂತ. ಈ ಹಣ ಇರೋದ್ರಿಂದ ಬಹುಶಃ ಹೈಕಮಾಂಡ್ಗೆ RSSಗೆ ಹಣ ಇರೋರೇ ಬಹಳ ಪ್ರೀತಿ. ಯಾಕೆಂದ್ರೆ ಅದು ಹಣವಂತರ ಪಕ್ಷ, ಹಣವಂತರ ಪಕ್ಷ ಅದು. ಸೊ ಈ ಹಣವಂತರ ಪಕ್ಷ ಇರೋದ್ರಿಂದ ಅಲ್ಲಿ ಜನ ಅವ್ರಿಗೆ ಹೆಚ್ಚು ಲಾಂಗ್ ಡ್ಯೂರೇಷನ್ ಪವರ್ ಕೊಡೋದಕ್ಕೆ ಇಲ್ಲಿ ಸಾಧ್ಯ ಆಗಲ್ಲ ಅಂತ ಹೇಳಿ ನಾವು ಗಮನಿಸ್ಬೇಕು. ಇನ್ನು ಯತ್ನಾಳ್ ಅವರ ಒಂದು ಶಿಸ್ತು ಸಮಿತಿ ತೆಗೆದಾಕಿರೋದು ನೋಡಿದ್ರೆ, ಉಚ್ಚಾಟನೆ ನಾವು ಪ್ರತಿಯನ್ನು ಕೂಡ ಓದ್ದೆ. ಮತ್ ಇದನ್ನ ಇವರು ಯಾರು ವಿಜಯೇಂದ್ರ ಇದನ್ನು ಒಂದು ಸುದೀರ್ಘ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋದು ಏನು ಸಂತೋಷ ವಿಷಯ ಅಲ್ಲ ನಮ್ಗೆ. ಸಾಕಷ್ಟು ವರ್ಷಗಳಿಂದ ಇವರು ಮಾತನಾಡ್ತಾ ಇದ್ರು. ಈ ಮಾತನಾಡಿ ಕೊನೆಗೆ ಇದನ್ನ ದುಃಖದಿಂದ ದುರದೃಷ್ಟಕರ ಅಂತ ಹೇಳಿ ದುಃಖಿಸ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಯಾವ ಯತ್ನಾಳರನ್ನ ಪಕ್ಷದ ಆಚೆ ಹಾಕ್ತಿರೋ ಇಲ್ವೋ ಅಂತ ಹೇಳಿ ಪತ್ರ ಮೇಲೆ ಪತ್ರ ಬರೆದು, ಪತ್ರದ ಮೇಲೆ ಪತ್ರ ಬರೆದು ಆ ಯತ್ನಾಳ್ಗೆ ಕಂಟಕಪ್ರಾಯ ಆಗಿರುವಂತ ವಿಜಯೇಂದ್ರ ಈಗ ಹೇಳ್ತಾರೆ, ನಾನು ದುರದೃಷ್ಟಕರ. ಭಾರತೀಯ ಜನತಾ ಪಕ್ಷದ ಶಿಸ್ತು ತ್ಯಾಗಕ್ಕೆ ಮೊದಲ ಆದ್ಯತೆ. ಪಕ್ಷದ ಹಿರಿಯರು ಮತ್ತು ವರಿಷ್ಠರು ಈ ವಿಷಯದಲ್ಲಿ ಎಂದಿಗೂ ರಾಜಿ ಮಾಡಿಕೊಂಡಿಲ್ಲ. ಉದಾಹರಣೆ ನಮ್ಮ ಮುಂದಿಲ್ಲ. ಸದ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಶಿಸ್ತು ಕ್ರಮ ವರಿಷ್ಠರು ಸುದೀರ್ಘ ಅವಧಿಯಿಂದ ಸ್ಥಿತಿಗತಿಗಳನ್ನ ಅವಲೋಕಿಸಿ ಅನಿವಾರ್ಯವಾಗಿ ತೆಗೆದುಕೊಂಡಿರೋ ಕ್ರಮ ಇದಾಗಿರುತ್ತೆ ಅಂತ ಹೇಳಿದ್ದಾರೆ. ಪಕ್ಷದ ಬೆಳವಣಿಗೆಯಲ್ಲಿ ಏನು ಕಹಿ ಘಟನೆಗಳನ್ನ ಪಕ್ಷದ ವರಿಷ್ಠರಿಗೆ ನಾನು ದೂರುಗಳನ್ನ ಹೇಳಿಕೊಂಡಿಲ್ಲ, ದಾಖಲೆಯೂ ಇಲ್ಲ. ಪೂಜ್ಯ ತಂದೆ ಯಡಿಯೂರಪ್ಪನವರು ಎಲ್ಲರನ್ನ ಸಮಚಿತ್ತದಿಂದ ಭಾವನೆ ನೋಡಿ ಪಕ್ಷವನ್ನ ಕುಟುಂಬದಂತೆ ಬೆಳೆಸಿದ ಮಾದರಿಯಲ್ಲಿಯೇ ನಡೆಯಬೇಕೆಂಬ ಸಂಕಲ್ಪ ಹೊತ್ತು ಸಂಘದ ಹಿರಿಯರು ಮತ್ತು ಪಕ್ಷದ ಹಿರಿಯರ ಮಾರ್ಗದರ್ಶನದಲ್ಲಿ, ಇವ್ರಿಗೆ ಯಾರು ಸಂಘದ ಹಿರಿಯರು ಇಲ್ಲ, ಹೇಳ್ಕೊತಾರೆ ಅಷ್ಟೇ, ಸಂಘದ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಅಧಿಕಾರ ನಡೆಸ್ತೀವಿ ಅಂತ ಹೇಳ್ತಾ ಇದಾರೆ. ಈ ಕೆಲ ದಿನಗಳಿಂದ ನಡೆದಂತ ಕಹಿ ಪ್ರಸಂಗಗಳಿಂದ ಎಂದಿಗೂ ನಾನು ಉದ್ವೇಗ ಆಗಿಲ್ಲ, ಯಾರೊಂದಿಗೂ ಮುಖ ದುಃಖ ತೋಡ್ಕೊಂಡಿಲ್ಲ, ಸಮರ್ಪಣೆಯ ತ್ಯಾಗದ ಪಾಠವನ್ನು ನಾನು ಕಲ್ತಿದ್ದೇನೆ ಅಂತ ಕೂಡ ಹೇಳಿ ಇಲ್ಲಿ ಇವ್ರು ಹೇಳ್ತಾರೆ. ನರೇಂದ್ರ ಮೋದಿ ನನಗೆ ಒಂದು ಮಾದರಿ ಅಂತ ಹೇಳ್ತಾರೆ, ಅವ್ರಿಗೆ ಇಗ್ಲು ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕುರಿತಂತೆ ಇರ್ತಕ್ಕಂಥ ಅಪ್ಡೇಟ್ಸ್. ಇಲ್ಲಿ BL Santosh ಮತ್ತು ಮತ್ತಿತರ ನಾಯಕರು ಯತ್ನಾಳ್ ಅವರಿಗೆ ಕುಮ್ಮಕ್ಕು ಕೊಟ್ಟು ಅವರ ಹೇಳಿಕೆಗಳನ್ನ ಹಿಡಿಸ್ತಾ ಇದ್ರು. ಯತ್ನಾಳ್, ಈ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಹೀಗೆ ಮತ್ತೆ KS Eshwarappa ಈಗಾಗಲೇ ಅವರು ಕೂಡ ಪಾರ್ಟಿಯಿಂದ 6 ವರ್ಷಕ್ಕೆಲ್ಲ ಎಕ್ಸ್ಪೆಲ್ ಆಗಿದ್ದಾರೆ. ಸೊ ಈ ರೀತಿ ಉಚ್ಚಾಟಿತ ಫ್ರೆಂಡ್ಸ್ ಗಳೆಲ್ಲ ಒಟ್ಟೆ ಸೇರ್ಕೊಂಡು ಈಗ ವಿಜಯೇಂದ್ರ ಮತ್ತು ಯಡಿಯೂರಪ್ಪನ ಇಬ್ಬರಿಗೂ ಕೂಡ ಒಂದು ಗುಂಡಿ ತೋಡ್ತಕ್ಕಂತ, ಅವರಿಗೆ ಒಂದು ವ್ಯವಸ್ಥಿತವಾಗಿ ಮಣ್ಮುಚ್ಚತಕ್ಕಂಥ ಕೆಲಸಕ್ಕೆ ಮುಂದೆ ಮುಂದೆ ಹಾಕ್ತಾರೆ. ಅದು ಯಾವ ರೀತಿ ಅಂತಂದ್ರೆ ನಾವಿಲ್ದೇ ಮೇಲೆ ಈ ಪಕ್ಷ ಆಗಿರ್ಬೇಕು ಅನ್ನೋ ಆಟಿಟ್ಯೂಡ್ ಕೂಡ ಇವರಿಗೆ ಬಂದೇ ಬರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಹೇಗೆ ಈಗ ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಈಗ ಟ್ರಬಲ್ ಮೇಕರ್ ಆಗಿದ್ರು, ಹಾಗೆ ಇಲ್ಲೂ ಕೂಡ ಇಲ್ಲಿ ಎಲ್ಲವೂ ಕೂಡ ಟ್ರಬಲ್ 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 ಆಗಿ ಕಾಣಿಸ್ತದೆ. ಸೊ ಈ ಟ್ರಬಲ್ ಸಿಚುಯೇಷನ್ ಅಲ್ಲಿ ಅಂದ್ರೆ ಹ್ಯಾಂಡಲ್ ಮಾಡಬೇಕು, ಆಚೆ ಬರಬೇಕು ಅಂತ ಒಂದೇ ಒಂದು ವಿಷಯ, ಒಂದೇ ಒಂದು ಮುಖ್ಯವಾದ ಈ ಕಾಂಗ್ರೆಸ್ ಇರ್ತಕ್ಕಂಥದ್ದು ಅಂದ್ರೆ ನಿರ್ಣಯಗಳನ್ನ ಕೈಗೊಳ್ಬೇಕು. ಇವತ್ತು ನೋಡಿ, ಬಿಜೆಪಿ ಎಕ್ಸ್ಪೆಲ್ ಮಾಡಿದೆ ಪಾರ್ಟಿ ವಿರುದ್ಧ ಮಾತನಾಡಿದಂತವ್ರನ್ನ, ವಿಜಯೇಂದ್ರ ವಿರುದ್ಧ ಮಾತನಾಡಿದೆ. ಯಾಕಂದ್ರೆ ವಿಜಯೇಂದ್ರ ಪಾರ್ಟಿಯ ಆಯ್ಕೆ, ಹೈಕಮಾಂಡ್ನ ಆಯ್ಕೆ. ಸೊ ಈ ಆಯ್ಕೆಯ ವಿರುದ್ಧ ಮಾತನಾಡಿದವರು ನಿರ್ದಾಕ್ಷಿಣ್ಯವಾಗಿ ನೋಟಿಸ್ ಕೊಟ್ಟಿದ್ದಾರೆ, ರೇಣುಕಾಚಾರ್ಯ ನೋಟಿಸ್ ಕೊಟ್ಟಿದ್ದಾರೆ, ಮತ್ತೆ ಹಲವಾರು ಶಾಸಕರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಯಾರ್ಯಾರು ಭಿನ್ನ ಮಣದ ಗುಂಪಲ್ಲಿ ಗುರುತಿಸ್ಕೊಂಡಿದ್ರು ಅವ್ರಿಗೆಲ್ಲ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಸೊ ಇವತ್ತು ಕಾಂಗ್ರೆಸ್ ನಲ್ಲಿ ನಾವು ಗಮನಿಸ್ತಕ್ಕಂಥದ್ದೇನು, ಇದೇ ಒಂದು ರೀತಿಯ ವಾತಾವರಣ ಇದೆ. ಅಲ್ಲಿ ನಾನ್ ಕೆಪಿಸಿಸಿ ಅಧ್ಯಕ್ಷ ಆಗ್ಬೇಕು, ನಾನ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಈ ಎಲ್ಲ ಹೇಳಿಕೆಗಳ ಮಧ್ಯೆ ಯಾರಿಗೆ ಯಾರು ಆಗ್ಬೇಕು ಅನ್ನೋ, ಏನಾಗ್ಬೇಕು ಅನ್ನೋದು ಕೂಡ ಇದು ಅಲ್ಲಿ ಆ ಪರ್ಫಾರ್ಮೆನ್ಸ್ ಮೇಲೆ ಮತ್ತು ಹೈಕಮಾಂಡ್ ಅವರ ಒಂದು ಕೃಪೆಯಿಂದ, ಜೊತೆಗೆ ನಿಮ್ಮ ಲಭ್ಯತೆ ಆಧಾರದ ಮೇಲೆ ನಿಮ್ಗೆ ಸ್ಥಾನಮಾನಗಳು ಸಿಗ್ತವೆ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತು. ಆದ್ರೂ ನಾವು ಕೆಲವೊಂದ್ಸಲ ಬೇರೆ ಒಂದು ಉಪಕರಣಗಳನ್ನು ಬಳಸಿ ನಾವು ಅದಕ್ಕೆ ಆ ವ್ಯವಸ್ಥೆಯನ್ನ ದಾಟ್ಬಿಡ್ಬೋದು, ದಾಟ್ಕೊಂಡು ಹೋಗ್ಬೋದು. ಈ ರೀತಿಯ ಒಂದು ಲೆಕ್ಕಾಚಾರಗಳು ಕೂಡ ಕಾಣ್ತಾ ಇರ್ತವೆ. ಆದ್ರೆ ಒಟ್ಟಾರೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿಷಯವನ್ನ ನಾವು ಗಮನಿಸಿದಾಗ, ಯತ್ನಾಳ್ ಒಬ್ಬ ಹಿಂದೂ ಹುಲಿ ಅಂತ ಹೇಳಿ ಬಹಳ ಪ್ರಸಿದ್ಧಿಯಾಗಿದ್ರು. ಆ ಪ್ರಸಿದ್ಧಿಯಾಗಿದ್ದಂತ ಸಂದರ್ಭದಲ್ಲೇ ಈಗ ಅವರ ಒಂದು ಈ ವ್ಯವಸ್ಥೆಯಿಂದ ಇಲ್ಲಿ ಗಮನಿಸ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈ ವ್ಯವಸ್ಥೆಯಿಂದ ಹೇಗೆ ಅವರನ್ನ ಬಚಾವ್ ಮಾಡ್ತಕ್ಕಂಥದ್ದು ಅಂದ್ರೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಕ್ಲಚಸ್ ಇಂದ ಬಿಜೆಪಿ ಪಾರಾಗಲ್ಲ ಮತ್ತು BL Santosh ಮತ್ತಿತರಿಗೆ ಕರ್ನಾಟಕದಲ್ಲಿ ಎಂದಿಗೂ ಕೂಡ ಬಿಜೆಪಿ ಅವರ ಕೈಗೆ ಸಂಪರ್ಕ ಸಿಗ್ಲಿಲ್ಲ. ಸಿಕ್ಕಿದ್ದು ಮಾತ್ರ ಬೊಮ್ಮಾಯಿ ಅವರಲ್ಲಿ ಸುವರ್ಣ ಯುಗ ಅವರಿಗೆ ಸಾಕಷ್ಟು ಜಮೀನುಗಳು ಬಂತು, ಕಟ್ಟಡಗಳು ಬಂತು ಮತ್ತು ಶಿಕ್ಷಣವನ್ನು ಕೇಸರೀಕರಣ ಮಾಡಿದ್ರು, ಸಾಕಷ್ಟು ಬದಲಾವಣೆಗಳು ಮಾಡಿದ್ರು. ಆದ್ರೆ ಮುಂದೆ ಅಂತ ಯಾವುದೇ ಒಂದು ಲಕ್ಷಣಗಳು ಕಾಣ್ತಾ ಇಲ್ಲ. ಸೊ ಹೀಗಾಗಿ ಜನ ಈ ಸರ್ಕಾರದ ಹಣಕಾಸಿನ ವ್ಯವಸ್ಥೆ, ಹಣಕಾಸಿನ ಪರಿಸ್ಥಿತಿ ಇವೆಲ್ಲವನ್ನ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೀವಿ ಅಂತ ಕೂಡ ಹೇಳ್ತಾರೆ. ಸೊ ಹೀಗೆ ಭರವಸೆಯನ್ನ ಪಡ್ಕೊಂಡು ಹೈಕಮಾಂಡ್ ಇಂದ ದೆಹಲಿಯಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಓಡಾಡ್ಕೊಂಡಿದಂತಹ ಯತ್ನಾಳ್ಗೆ ಅಂತಿಮವಾಗಿ ಅಂತಿಮ ಏಟು ಬಿದ್ದಿದೆ. ಆ ಅಂತಿಮ ಏಟು ಅಂದ್ರೆ ಉಚ್ಚಾಟನೆ. ಸೊ ಈ ಉಚ್ಚಾಟನೆ ಆದ ನಂತರ ಅವರು ಯತ್ನಾಳ್ ರಾಜಕೀಯ ಮಾಡ್ತಾರ ಅಥವಾ ಸಕ್ಕರೆ ಫ್ಯಾಕ್ಟರಿ ನಡೆಸ್ತಾರ ಅಥವಾ ಹಾಲಿನ ಡೈರಿ ನಡ್ಸ್ಕೊಂಡು ಕೂತ್ಕೋತಾರ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಒಂದ್ಸಲ ನಿಮ್ಗೆ ಈ ವ್ಯವಸ್ಥೆಯಲ್ಲಿ ಏಟ್ ಬಿತ್ತು ಅಂದ್ರೆ ಅದರಿಂದ ಎಚ್ಚೆತ್ತುಕೊಳ್ಳೋಕೆ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಆ ಟೈಮ್ ಬೇಕು ಅನ್ನೋದು ಏನು ಅಂತಂದ್ರೆ ಎಲ್ಲಾ ಕೆಲಸಗಳನ್ನ ಬಿಟ್ಟು ಮೌನವಾಗಿ ಒಂದ್ ಕಡೆ ಅವಲೋಕಿಸೋದು. ಸೊ ಈಗ ಸದ್ಯಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ತಕ್ಕಂಥ ಅವಲೋಕನ, ನಾನು ಹಿಂದೂ ಹುಲಿನ, ನಾನು ಇಲಿನ, ಮತ್ತೆ ಯಡಿಯೂರಪ್ಪನೇ ಈಗ ಹುಲಿ ಆಗ್ಬಿಟ್ನಲ್ಲ, ರಾಜ ಹುಲಿ ಆಗ್ಬಿಟ್ರು. ಸೊ ಇದಕ್ಕೆ ಹೈಕಮಾಂಡ್ ಈಗ ಹೇಗೆ ಇದಕ್ಕೆ ಸಪೋರ್ಟ್ ಮಾಡುತ್ತೆ, ನಾವೇನ್ ಎಚ್ಚರಿಕೆ ತಗೋಬೇಕು ಅಂತ ಹೇಳಿ ಆ ನಿಟ್ಟಲ್ಲಿ ಒಂದು ಕೆಲಸವನ್ನ ಇವರು ಮಾಡ್ಬೇಕು. ಸೊ ಇದು ಇತ್ತ ಸಂದರ್ಭ ಒಟ್ಟಾರೆ ಇವತ್ತು ಬಿಜೆಪಿ ತಗೊಂಡಿರ್ತಕ್ಕಂಥ ಕ್ರಮ, ಬಿಜೆಪಿ ರೇಣುಕಾಚಾರ್ಯ ಸಾಕಷ್ಟು ಜನರಿಗೆ ನೋಟಿಸ್ ಹೋಗಿದೆ. ಅಂದ್ರೆ ಯಾರು ಪಕ್ಷದ ವಿರುದ್ಧ ಮಾತನಾಡ್ತಾರೋ, ಯಾರು ಸಿದ್ಧಾಂತಗಳನ್ನ ಬಿಟ್ಟು ಮಾತನಾಡ್ತಾರೋ, ಸೊ ಅವರು ಸಿನಿಮಾ ರಂಗದಲ್ಲಿ ಇರಬೇಕು, ಅವ್ರಿಗೆ ಅವಕಾಶ ಇದೆ. ಮತ್ತು ನಮ್ ಜೊತೆ ಇದ್ರೆ ನೀವು ಬೆಳಿತೀರಿ, ನಮ್ಮನ್ನು ಬೆಳೆಸ್ತೀರಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಸೊ ಇಂಥದ್ರ ನಡುವೆ ಇಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಈ ಅಂತಿಮವಾಗಿ ನಾವು ಚಿತ್ರಣ ನಮ್ಗೆ ಸಿಗ್ತಾ ಇದೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಚಿತ್ರಣ ಏನಂತಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಆಯ್ತು, ಕೆ.ಎಸ್. ಈಶ್ವರಪ್ಪ ಈಗಾಗಲೇ ಉಚ್ಚಾಟನೆ ಆಗಿದ್ದಾರೆ, ಮತ್ತೆ ಇವರು 6 ವರ್ಷ ಆದ ನಂತರನೇ ಬರ್ಬೇಕು. ಸೊ ಅಲ್ಲಿವರೆಗೂ ನಿರುದ್ಯೋಗಿ ಆಗ್ಬಿಡ್ತಾರ, ಮತ್ತೆ ಹಿಂದೂಲಿಯಾಗಿ ಮೆರೀತಾರ. ಯಾಕಂದ್ರೆ ಬಿಜಾಪುರದಲ್ಲಿ ಅಲ್ಲಿ ಈಗ ಪಟಾಕಿ ಹೊಡೆದು ಸಂಭ್ರಮಿಸಿದ್ದಾರೆ ಯತ್ನಾಳ್ ಅವರ ಒಂದು ರಾಜೀನಾಮೆಗೆ, ಮತ್ತೆ ಅವ್ರಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತಾಕತ್ತು ನೋಡಿದ್ರೆ ಅವ್ರಿಗೆ ಜನ ಬಹಳ ಅತ್ಯಂತ ಒಂದು ಈ ಪ್ರಕರಣದಿಂದ ಪಾರಾಗೋದು ಹೇಗೆ ಅಂದ್ರೆ ಉಚ್ಚಾಟನೆಯಿಂದ ಪಾರಾಗೋಕ್ ಸಾಧ್ಯವೇ ಇಲ್ವೇ? ಇಲ್ಲ, ಖಂಡಿತ ಇಲ್ಲ. ಈಗ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಕೈ ಮೇಲುಗೈ ಆಗಿದೆ. ಇನ್ ಮುಂದೆ ಈಶ್ವರಪ್ಪ ಮತ್ತು ಯತ್ನಾಳ್ ಸೇರಿ ಏನಾದ್ರು ಮಾಡೋಕ್ ಸಾಧ್ಯವಾ ಅಂತ ಒಂದು ಪ್ಲಾನ್ ಹಾಕ್ತಾ ಇರ್ತಾರೆ. ಸೊ ಅವೆಲ್ಲವೂ ಕೂಡ ಅಪ್ಡೇಟ್ಸ್ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಆದ್ರೆ ಅಲ್ಲಿವರೆಗೂ ನಮ್ಗೆ ಸದ್ಯಕ್ಕೆ ಮುಂದೆ ಸಿಗ್ತಕ್ಕಂಥದ್ದು ಅತಿ ಶೀಘ್ರದಲ್ಲಿ ಇರ್ತಕ್ಕಂಥದ್ದು ಸರ್ಕಾರ. ಸರ್ಕಾರ ಏನು ಬಿಜೆಪಿ ಈಗ ಇವ್ರಿಗೆ ನೋಟಿಸ್ ಕೊಟ್ಟು ಇವ್ರಿಗೆ ಒಂದು ಶಿಕ್ಷೆಯನ್ನು ಕೊಡ್ಬೋದು, ಆದ್ರೆ ಸರ್ಕಾರವೇ ಬದಲಾಗಿದೆ, ಸರ್ಕಾರದ ವ್ಯವಸ್ಥೆ ಕುಸಿತಾ ಇದೆ, ಸರ್ಕಾರದ ಆರ್ಥಿಕ ಸ್ಥಿತಿ ಅತ್ಯಂತ ಕೆಟ್ಟದಾಗಿದೆ ಮತ್ತು ಕೃಷಿ ಕ್ಷೇತ್ರ ಕೆಟ್ಟದಾಗಿದೆ, ಆಮದು ಮಾಡಿಕೊಂಡಂತ ವಸ್ತುಗಳನ್ನ ಭಾರತೀಯರಿಗೆ ಕೊಡ್ಬೇಕಾದಂತ ಸ್ಥಿತಿ ಬರ್ತಾ ಇದೆ. ಸೊ ಇವೆಲ್ಲವನ್ನ ಪಾರಾಗ್ಬೇಕು ಅಂತಂದ್ರೆ ನಾವು ಒಂದು ಇಡೀ ಆಡಳಿತ ವ್ಯವಸ್ಥೆ ಒಂದು ಸುಶಿಕ್ತರ ಮತ್ತು ಆಡಳಿತ ಅನುಭವ ಇರ್ತವ್ರ ಕೈಗೆ ಹೋಗ್ಬೇಕು. ಇಲ್ಲ ಅಂದ್ರೆ ಅದು ಯಾವತ್ತು ದೇಶ ಕೊನೆಗೆ ಶ್ರೀಲಂಕಾ, ಪಾಕಿಸ್ತಾನ, ಬೇರೆ ಬೇರೆ ದೇಶಗಳು ಆದಂತಹ ಆರ್ಥಿಕ ದಂಗೆಗಳು. ಯಾಕೆ ಆರ್ಥಿಕ ದಂಗೆ ಅಂತ ಕರೀತಾ ಇದೀನಿ ಅಂತಂದ್ರೆ, ಈಗ ಮಿಡ್ಲ್ ಕ್ಲಾಸ್ ಜನ ಬದುಕೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಅನ್ನೋ ಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ಶ್ರೀಮಂತರು ಈ ದೇಶದಲ್ಲಿ ಬದುಕಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಟ್ಯಾಕ್ಸ್ ಇದೆ ಮತ್ತು ಇಲ್ಲಿ ಯಾವ ಫೆಸಿಲಿಟಿ ಕೂಡ ಇಲ್ಲ ಅಂತ ಹೇಳಿ ಈ ದೇಶನ ಬಿಟ್ಟು ಹೋಗೋದಕ್ಕೆ ಅವರು ಕೂಡ ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ. ಸೊ ಇವೆಲ್ಲವನ್ನ ಗಮನಿಸಿದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಜೀವನ, ಯತ್ನಾಳ್ ಅವರ ರಾಜಕೀಯ ಪಾಠ ಇವೆಲ್ಲವೂ ಕೂಡ ಎದುರಾಳಿಯ ರಾಜಕಾರಣದಲ್ಲಿ ದೊಡ್ಡ ಪಾಠ ಆಗ್ಬೇಕು. ಮತ್ತು ಇದು ವೈಯಕ್ತಿಕ ಮತ್ತು ಜೀವನ ಚರಿತ್ರೆಯ ಅಂಶಗಳು ಇರೋದ್ರಿಂದ ಇದರಲ್ಲಿ ಒಂದು ರಾಯಲ್ಟಿ ಅಥವಾ ಬೇರೆ ರೀತಿಯ ಇವರು ಸಾಹಿತಿಗಳು ಆಗಲ್ಲ, ಕೇಳಕ್ಕಾಗೋದಿಲ್ಲ ರಾಜಕಾರಣಿಗಳು. ಈ ರಾಜಕಾರಣಿಗಳ ಜೀವನ ಇವತ್ತು ರಾಯಲ್ಟಿ ಮುಕ್ತವಾಗಿ ಅಂದ್ರೆ ಯಾವುದೇ ಹನಿ ಟ್ರ್ಯಾಪ್ ಕೇಸ್ ಸಿಕ್ಕಾಕೊಂಡೆ ಇದ್ದಿದ್ರೆ ಇವತ್ತು ಬೇರೆ ರೀತಿಯ ವಾತಾವರಣ ಇರ್ತಿತ್ತು. ಸೊ ಅದನ್ನ ಮಾತನಾಡ್ತಾ ಏನು ಸಂಘಟನೆ ಮಾಡ್ತೀನಿ, ಹೊಸ ಪಕ್ಷ ಕಟ್ತೀನಿ ಅಂತ ಹೇಳ್ತಾ ಇದ್ದಂತಹ ಯತ್ನಾಳ್ ಇವತ್ತು ಉಚ್ಚಾಟನೆಗೊಂಡು ಶೆಡ್ ಅಲ್ಲಿ ಹೋಗಿ ಕುಂಟಾಬಿಲಿ ಆಟ ಆಡಕ್ಕೆ ಈಗ ಸಡ್ಡಿಯಾಗಿದ್ದಾರೆ. ಸೊ ಇದನ್ನ ಅಲ್ಲಿಯ ಜನ ಪಟಾಕಿ ಹೊಡೆದು ಸಂಭ್ರಮಿಸುದು ಅಂತಂದ್ರೆ ಅಲ್ಲಿಗೆ ಯತ್ನಾಳ್ ಅವರ ಒಂದು ಪ್ರಾಮುಖ್ಯತೆ, ಯತ್ನಾಳ್ ಅವರಿಗೆ ಇದ್ದಂತಹ ಮರ್ಯಾದೆ ಅರ್ಥ ಆಗುತ್ತೆ. ಅಷ್ಟು ಮಟ್ಟಿಗೆ ಜನ ಸಂಭ್ರಮಿಸ್ತಾರೆ.
ಅಂತಿಮವಾಗಿ ನಾವು ನೋಡ್ತಕ್ಕಂಥದ್ದು, ಬಿಜೆಪಿ ಹಿಡಿತ ಸಂಪೂರ್ಣವಾಗಿ ಯಡಿಯೂರಪ್ಪನವರ ಕುಟುಂಬದ ಪಾಲಾಗಿದೆ. ಈ ಕುಟುಂಬದ ಪಾಲಾದ ನಂತರ ಮುಂದೆ ಬಿಜೆಪಿಯ ಬೆಳವಣಿಗೆ ಹೇಗಾಗುತ್ತೆ? ಈಗಾಗಲೇ ಯತ್ನಾಳ್ ಅವರು ಹೇಳಿರೋ ಹಾಗೆ 5-6 ಸಾವಿರ ಕೋಟಿ ರೂಪಾಯಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಇನ್ವೆಸ್ಟ್ ಮಾಡ್ಕೊಂಡು ರೆಡಿಯಾಗಿರೋದ್ರಿಂದ ಕಾಂಗ್ರೆಸ್ನಿಂದ ಖರೀದಿ ಮಾಡತಕ್ಕಂತ ಮತ್ತು ಬೇರೆ ಬೇರೆ ಪ್ರಯತ್ನಗಳು, ಆಪರೇಷನ್ ಕಮಲಗಳು ನಡೀತಾವ ಅಥವಾ ಸರ್ಕಾರವನ್ನೇ ಬ್ಲಾಕ್ ಮೇಲ್ ಮಾಡ್ತಕ್ಕಂಥ, ಹನಿ ಟ್ರ್ಯಾಪ್ಗೆ ಸಿಕ್ಸ್ತಕ್ಕಂಥ ಪೊಲಿಟಿಕಲ್ ನಾನ್ ಸೆನ್ಸ್ ಕೂಡ ಕೈ ಹಾಕ್ತಾರೆ ಅಂತ ಹೇಳಿ ಕಾಣಿಸುತ್ತೆ. ಇದಾಗಿತ್ತು ಇವತ್ತಿನ ನನ್ನ ನ್ಯೂಸ್ ಅಪ್ಡೇಟ್ಸ್. ಇನ್ನೊಂದು ನ್ಯೂಸ್ ಅಪ್ಡೇಟ್ಸ್ ಒಂದಿಗೆ ಹಾಜರಾಗ್ತೇನೆ. SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.